Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಬಂದು ನಾವು ಬುಧವಾರದ ಸಮಯಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಹಾಗೂ ಅದರ ಜೊತೆ ವಿಶೇಷತೆ ಏನಿದೆ ಅಂದರೆ, ಬುಧವಾರ ನಮಗೆ ಪೌರ್ಣಮಿ ಕೂಡ ಇದೆ, ಅಂದರೆ ಹುಣ್ಣಿಮೆ ಕೂಡ ಇದೆ. ಆ ದಿನ ನೀವು ಇದನ್ನು ಮಾಡ್ಕೊಂಡ್ಬಿಟ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಅತಿ ಎತ್ತರಕ್ಕೆ ಬೆಳೀಬಹುದು.
ಇರುವಂಥ ಕಷ್ಟ, ನಷ್ಟ, ಬಾಧೆ ಯಾವುದೇ ಇರಬಹುದು, ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಕಾಯಿಗೆ ಇದೆ. ಈ ಕಾಯಿ ನಾವು ಅತ್ಯಂತ ಶಕ್ತಿದಾಯಕವಾದ ಅತಿ ಬಲ ಅಂತ ಕೂಡ ಕರಿತೀವಿ. ಇದನ್ನು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಹಳ್ಳಿಗಳಲ್ಲೆಲ್ಲ ಸದಾಕಾಲ ಎಲ್ಲ ನೋಡಿದ್ರೂ ಕೂಡ ಈ ಗಿಡ ಬೆಳೆದೇ ಇರುತ್ತೆ. ನಾವು ಇದನ್ನು ಕನ್ಸಿಡರ್ ಮಾಡೋದೇ ಇಲ್ಲ. ಇದನ್ನು ನಿಯಮಿತವಾಗಿ ಹಾಲಲ್ಲಿ ಬೆರೆಸ್ಕೊಂಡು ಇದರ ಚೂರ್ಣವನ್ನು ಯಾರು ಕುಡಿತಾರೆ ನೋಡಿ, ಒಂದು ವರ್ಷ ಏನಾದರೂ ಹಾಲಲ್ಲಿ ಬೆರೆಸ್ಕೊಂಡು ಕುಡಿದ್ರೆ ಒಂದು ಆನೆಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಇನ್ನು 2 ವರ್ಷಕ್ಕೆ ಅಂದರೆ ಈ ರೀತಿ ಡಬಲ್ ಆಗ್ತಾ ಇರುತ್ತೆ. ಎಷ್ಟೇ ಒಂದು ರೋಗಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ರೋಗ ನಿರೋಧಕ ಶಕ್ತಿ ಅನ್ನೋದು, ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಫಲವನ್ನು ಕೊಡುವಂಥದ್ದು ಆರೋಗ್ಯ ದೃಷ್ಟಿಯಿಂದ ಅಂತ ಹೇಳ್ತೀವಿ. ಇನ್ನು ಆಧ್ಯಾತ್ಮಿಕವಾಗಿ ಕೂಡ ನಮಗೆ ದುಡ್ಡು ಕಾಸು ಏನೇ ಒಂದು ಸಮಸ್ಯೆಗಳಿದ್ದರೂ ಮನೆಯಲ್ಲಿ ಅಥವಾ ನಾವು ವ್ಯಾಪಾರದ ಸ್ಥಳಗಳಲ್ಲಿ ನಷ್ಟವನ್ನು ಪಡ್ತಾ ಇದ್ದರೆ ಈ ಗಿಡದ ಕಾಯನ್ನು ತಗೊಂಡು ಬನ್ನಿ. ನೋಡಿ, ಇದು ಡಿಸ್ಪ್ಲೇ ಆಗ್ತಾ ಇದೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಇದರಲ್ಲಿ ಪುಟ್ಟ ಪುಟ್ಟದಾಗಿ ನಮಗೆ ಹಳದಿ ಕಲ್ಲರಲ್ಲಿ ಹೂವನ್ನು ಬಿಡುತ್ತೆ. ಈ ಚಕ್ರದ ಒಂದು ಶೇಪಲ್ಲಿ ಇರುತ್ತೆ ಈ ಕಾಯಿಗಳೆಲ್ಲವೂ ಕೂಡ. ಇದು ಅತಿ ಸುಲಭವಾಗಿ ಸಿಗುವಂಥದ್ದು. ನಮಗೆ ಇದನ್ನು ಅತಿ ಬಲ ಅಂತ ಕರಿತೀವಿ. ಅಂದರೆ ನಮಗೆ ತುಂಬ ಶಕ್ತಿ ಕೊಡುವಂಥದ್ದು ಹಾಗೂ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂಥದ್ದು. ಈ ಕಾಯಿ ಅಷ್ಟು ಶಕ್ತಿ ಇದೆ. ಇದರ ಒಂದು ಬೇರನ್ನು ಕೂಡ ಯಾರೆಲ್ಲ ಬುಧವಾರದ ದಿನಗಳಲ್ಲಿ ಮನೆಗೆ ನೀವು ತಗೊಂಡು ಬಂದು ಕೂಡ ಇದನ್ನು ಬೇರು ತಗೊಂಡು ಬಂದು ತಾಯ್ತದ ರೂಪದಲ್ಲಿ ಕಟ್ಕೊಂಡ್ರೆ, ಅಂದರೆ ಕೈಗೆ ಕಟ್ಕೊಳ್ಬಹುದು, ಕತ್ತಿಗೆ ಕಟ್ಕೊಳ್ಬಹುದು. ಒಂದು ಬೆಳ್ಳಿಯ ತಾಯ್ತವನ್ನು ಅಥವಾ ನೀವು ಹಿತ್ತಾಳೆ ತಾಯ್ತವನ್ನು ತಗೊಂಡು ಬಂದು ಆ ದಿನಗಳಲ್ಲಿ ಇದಕ್ಕೆ ಈ ಬೇರನ್ನು ಸ್ವಲ್ಪ ಸೇರಿಸಿ ಏನಾದರೂ ಕಟ್ಕೊಂಡ್ರೆ ಮನೆಯಲ್ಲಿ ನಿಮ್ಗೆ ಏನೇ ಕಷ್ಟ ನಷ್ಟಗಳು, ನಿಮ್ಮ ಮಾತು ಯಾರು ಕೇಳ್ತಾ ಇರೋದಿಲ್ಲ, ಆ ಥರ ಸಮಸ್ಯೆಗಳಿದ್ದರೆ, ಹಾಗೂ ತುಂಬ ಜನಕ್ಕೆ ಭೂತ ಪ್ರೇತ ಇದೆಲ್ಲವೂ ಭಯ ಇರುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಅನ್ನುವ ಭಯ ಇರುತ್ತೆ, ತುಂಬ ಕಷ್ಟಪಡ್ತಾ ಇರ್ತಾರೆ ನೋಡಿ, ಅವರುಗಳು ಅದನ್ನು ಕಟ್ಕೊಳ್ಬಹುದು.
ಈ ದಿನ ತಿಳಿಸ್ತಾ ಇರುವಂಥದ್ದು ನಾನು ಕಾಯಿಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬೇರಿನ ಬಗ್ಗೆ ಕೂಡ ವಿವರ ತಿಳಿಸಿದ್ದೀನಿ. ನಿಮ್ಮ ಇಷ್ಟಕ್ಕನುಗುಣವಾಗಿ ನೀವು ಬೇಕಾದರೆ ಮನೆಯಲ್ಲಿ ತಗೊಂಡು ಬಂದು ಇಟ್ಕೊಳ್ಬಹುದು, ತಾಯಿ ತಕ್ಕೆ ಕಟ್ಕೊಳ್ಬಹುದು. ಚಿಕ್ಕ ಮಕ್ಕಳಾಗಿದ್ದರೆ ಅವರು ಆರೋಗ್ಯದಲ್ಲಿ ತುಂಬಾ ಯಾವಾಗಲೂ ವ್ಯತ್ಯಾಸ ಇರುತ್ತೆ, ಏರುಪೇರಾಗ್ತಾ ಇರುತ್ತೆ. ಒಂದು ದಿನ ಚೆನ್ನಾಗಿದ್ದರೆ ಒಂದು ವಾರ ಚೆನ್ನಾಗಿರೋದಿಲ್ಲ ಮಕ್ಕಳು ಅಂತ ಹೇಳಿದ್ರೆ ಅದರ ಬೇರನ್ನು ತಗೊಂಡು ಬಂದು ನೀವು ತಾಯ್ತಾದ ರೂಪದಲ್ಲಿ ಕಟ್ಟಬಹುದು ಮಕ್ಕಳಿಗೆ. ಇನ್ನು ಇದು ನಮಗೆ ಒಂದು ಚೂರ್ಣ ಕೂಡ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ತಗೊಂಡು ಬಂದು ನಿಯಮಿತವಾಗಿ ಹಾಲಲ್ಲಿ ಬೆರೆಸ್ಕೊಂಡು ಅದರಲ್ಲಿ ಕೊಟ್ಟಿರ್ತಾರೆ, ನಮಗೆ ಎಲ್ಲ ರೀತಿಯ ವಿವರಣೆಗಳು ಕೂಡ ಕೊಟ್ಟಿರ್ತಾರೆ. ನೋಡಿಕೊಂಡು ಅದನ್ನು ಬಳಸೋದು ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಕಾಯಿಗಳು ನೋಡಿ ಈ ರೀತಿ ಇರುತ್ತೆ. ಈ ಒಂದು ಪರಿಹಾರವನ್ನು ಬುಧವಾರದ ದಿನಗಳಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ಬುಧವಾರ ಬಂದು ನಮಗೆ ಭೂಮಿ ಹುಣ್ಣಿಮೆ ಕೂಡ ಬಂದಿದೆ, ತುಂಬ ಅದ್ಭುತವಾಗಿರುತ್ತೆ. ಅದಕ್ಕೋಸ್ಕರ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಈ 5 ಕಾಯಿಗಳನ್ನು ನೀವು ತಗೊಂಡು ಬನ್ನಿ. ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯನ್ನು ತಗೊಳ್ಳಿ, ಸ್ವಲ್ಪ ತಗೊಂಡ್ರೆ ಸಾಕು. ಅದರಲ್ಲಿ ಇದನ್ನು 5 ಕಾಯಿಗಳು, ಅತಿ ಬಲ ಅಂತ ಹೇಳ್ತೀವಿ ಈ ಗಿಡದ ಹೆಸರು. ಇದರ ಕಾಯಿಗಳನ್ನು ನೀವು ತಗೊಂಡು ಬಂದುಬಿಟ್ಟಿದ್ದೆ ಹಾಕ್ಬಿಟ್ಟು ಸ್ವಲ್ಪ ಅರಿಶಿಣವನ್ನು ಇದರಲ್ಲಿ ಹಾಕಬೇಕು. ಪೂಜೆಗೆ ಬಳಸುವಂಥ ಅರಿಶಿಣವನ್ನು ಹಾಕಿ ಇದನ್ನು ಕ್ಲೀನಾಗಿ ಗಂಟು ಕಟ್ಟಿಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಕೇಳ್ಕೊಳ್ಬಹುದು. ಬುಧವಾರ ಹುಣ್ಣಿಮೆ ಕೂಡ ಇರೋದ್ರಿಂದ, ಅಂದರೆ ಭೂಮಿ ಹುಣ್ಣಿಮೆ ಅಂತ ಕರಿತೀವಿ, ಆ ದಿನ ಮನೆಯನ್ನು ಶುಚಿ ಮಾಡಿದ್ದೆ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ತಿರುಗು ಅನ್ನೋದು ಇರೋದಿಲ್ಲ. ಎಷ್ಟೋ ಜನಕ್ಕೆ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ ನೋಡಿ. ಇದೆಲ್ಲವೂ ಕೂಡ ಈ ಗಿಡಗಳು, ಈ ಬಳ್ಳಿ, ಬೇರು ಪ್ರತಿಯೊಂದು ಕೂಡ ನಮಗೆ ದುಡ್ಡನ್ನು ಆಕರ್ಷಿಸುವಂಥದ್ದು, ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇದಕ್ಕಿದೆ. ಆದರೆ ಅದರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆದ ಕಾರಣ ನಾವು ಸುಮ್ಮನೆ ಇರ್ತೀವಿ. ಈಗ ಗೊತ್ತಾಯ್ತಲ್ವಾ, ಇದನ್ನು ನೀವು ಬಳಸ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಇದರ ಬಗ್ಗೆ ಗೊತ್ತಿರುತ್ತೆ, ಅದನ್ನು ಬಳಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಆದರೆ ಬುಧವಾರದ ದಿನಗಳಲ್ಲಿ ಯಾಕೆ ಮಾಡ್ಕೊಳ್ತೀವಿ ಅಂದರೆ, ವಿಘ್ನಗಳು ಬರದೇ ಇರಲಿ, ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿ ಅನ್ನೋದಕ್ಕೆ ಬುಧವಾರದ ದಿನ ತುಂಬ ಮುಖ್ಯವಾಗಿರುವಂಥ ದಿನ. ಅದನ್ನು ಆ ದಿನ ಬಳಸ್ಕೊಳ್ಳಿ. ನಮಗೆ ಹುಣ್ಣಿಮೆ ಕೂಡ ಬಂದಿದೆ, ಎರಡೆರಡು ಶಕ್ತಿದಾಯಕವಾಗಿರುತ್ತೆ. ಈ ದಿನವನ್ನು ಮತ್ತೆ ಮತ್ತೆ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಯಾರಿಗಾದರೂ ಮನೆಯಲ್ಲಿ ತುಂಬ ನೆಗೆಟಿವ್ ಆಗಿ ಕಷ್ಟಗಳು ಜಾಸ್ತಿ ಇದೆ, ಕಾಡ್ತಾ ಇದೆ, ನಮಗೆ ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ಅಂತ ಹೇಳ್ತಾರಲ್ವ, ಕಠಿಣ ಸಮಸ್ಯೆಗಳಲ್ಲಿ ಒದ್ದಾಡುವಂಥವರು, ಆ ದಿನ ತಗೊಂಡು ಬಂದಿದ್ದೆ ಬೇರನ್ನು, ಸ್ವಲ್ಪ ಬೇರನ್ನು ತಗೊಂಡು ಬನ್ನಿ. ಆ ಬೇರನ್ನು ತಗೊಂಡು ಬಂದುಬಿಟ್ಟಿದ್ದೆ. ನಾವು ಏನು ಮಾಡಬೇಕಾಗಿಲ್ಲ ಸ್ನೇಹಿತರೆ, ಅದನ್ನು ಕಟ್ಟಿದ್ರೆ ಸಾಕು. ಇನ್ನೇನು ಅದ್ರ ಜೊತೆ ನಾವು ಪೂಜೆ ಮಾಡಬೇಕು ಇದು ಅದು ಅಂತ ಏನೂ ಇಲ್ಲ. ಸ್ವಲ್ಪ ಬೇರನ್ನು ತಗೊಂಡು ಬರ್ತೀವಿ. ಒಂದು ಚಿಕ್ಕದಾಗಿ ನೀವು ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆ ಇಲ್ಲಾಂದರೆ ವೈಟ್ ಬಟ್ಟೆ ಯಾವುದಿರುತ್ತೋ ಅದನ್ನು ತಗೊಂಡಿದ್ದೆ. ಅದ್ರ ಒಳಗಡೆ ಈ ಬೇರನ್ನು ಹಾಕಿಬಿಟ್ಟು ನಿಮ್ಮ ಮನೆಯ ತೋರಣ ಕಟ್ತೀರಲ್ವ, ಆ ಜಾಗದಲ್ಲಿ ಕಟ್ಕೊಳ್ಳಿ. ಯಾರು ನಿಮ್ಮ ಮನೆಯ ಮೇಲೆ ನಿಮ್ಮ ಮೇಲೆ ಕೆಟ್ಟ ಪ್ರಯೋಗಗಳನ್ನು ಮಾಡ್ತಾಯಿದ್ರು ದೂರ ಸರಿತಾರೆ. ಅದು ನಿಮಗೆ ಯಾವತ್ತೂ ಕೂಡ ಕಷ್ಟ ಕೊಡೋದಿಲ್ಲ. ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ಇನ್ನು ಕೆಟ್ಟ ಒಂದು ಇದನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ, ಪ್ರಯೋಗಗಳನ್ನು ಮಾಟ ಮಂತ್ರಗಳು ಅಂತ ಹೇಳ್ತೀವಲ್ವ, ಅವುಗಳನ್ನೇನಾದರೂ ಮಾಡ್ತಾಯಿದ್ರು ಕೂಡ ಅದರಿಂದ ನೀವು ಆರಾಮಾಗಿ ನಿಮ್ಗೆ ಯಾವುದೇ ಒಂದು ರೀತಿಯ ಎಫೆಕ್ಟು ಆ ಕಷ್ಟ ಅನ್ನೋದು ಬರೋದಿಲ್ಲ. ಈ ಬೇರು ನಿಮ್ಮ ಮನೆಯ ಹತ್ರ ಇದ್ದರೆ ಒಂಥರ ಶ್ರೀರಕ್ಷೆ, ಕಷ್ಟಗಳು ಬರದೆ ಸುಖ ಸಂತೋಷ ಅನ್ನೋದು ತುಂಬಿರುತ್ತೆ. ಮತ್ತು ಅದನ್ನು ನೀವು ಒಂದು ತಿಂಗಳು 2 ತಿಂಗಳು ಈ ಪರವಾಗಿಲ್ಲ, ಅಷ್ಟು ಪವರ್ ಇರುತ್ತೆ. ಅದಾದಮೇಲೆ ಬದಲಾಯಿಸ್ಕೊಳ್ಬಹುದು. ಇನ್ನೂ ಮುಖ್ಯವಾಗಿ ಈ ಬೇರಿನ ಪುಡಿ ಇರುತ್ತಲ್ವ, ಅದನ್ನು ಯಾರು ನಾವು ಬಟ್ಟಿಟ್ಕೊಳ್ತೀವಿ ನೋಡಿ, ಅದ್ರ ಒಳಗಡೆ ಮಿಕ್ಸ್ ಮಾಡಿ ಹಾಕ್ಕೊಂಡು ಬಟ್ಟನ್ನು ಇಟ್ಕೊಳ್ತಾರೆ. ಅವರಿಗೆ ಜನಾಕರ್ಷಣೆ ಜಾಸ್ತಿ ಆಗುತ್ತೆ. ಅಂದರೆ ಅವ್ರ ಮಾತನ್ನು ಕೇಳ್ತಾರೆ ಎಲ್ಲರೂ ಕೂಡ. ಜನ ವಶೀಕರಣ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗುತ್ತೆ. ಅಂದರೆ ವಶೀಕರಣ ಆಗೋದು ಅಂದರೆ ಬೇರೆ ರೀತಿಯಲ್ಲಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ಇರುವಂಥವರು, ನಮ್ಮ ಸಂಬಂಧಿಕರು ಯಾರೇ ಆಗಿರಬಹುದು, ನಾವು ತೂಕವಾಗಿ ಮಾತಾಡಿದಂಥ ಮಾತುಗಳು, ನಮ್ಮ ಮಾತುಗಳಿಗೆ ಬೆಲೆ ಜಾಸ್ತಿ ಆಗುವಂಥದ್ದು. ಹಾಗೆ ಗಂಡ ಹೆಂಡತಿ ಆಗಿದ್ದರೆ ಅದರಲ್ಲಿ ಏನಾದರೂ ಬಿರುಕು ಬಂದಿದ್ದರೆ ಅವರು ಮತ್ತೆ ನಿಮ್ಮನ್ನು ಇಷ್ಟಪಟ್ಟು ಪ್ರೀತಿಯಿಂದ ನಿಮ್ಮ ಜೊತೆ ಇರುವಂಥದ್ದಾಗುತ್ತೆ. ಅಷ್ಟೆಲ್ಲ ಇದರಲ್ಲಿ ಅಡಗಿರೋದ್ರಿಂದ ನೀವು ಯಾವ ರೀತಿ ಬಳಸ್ಕೊಳ್ತೀರೋ ಅದಕ್ಕೆ ನಿಮಗೆ ಬಿಟ್ಟಿದ್ದು, ಮಾಡ್ಕೊಂಡು ನೋಡಿ. ಒಳ್ಳೆಯದಾಗಲಿ. ಧನ್ಯವಾದಗಳು.